ಎಲ್ಲರಿಗೂ ನಮಸ್ಕಾರ. ಶ್ರೀ ಕವಡೆ ಭವಿಷ್ಯ ಗುರುಕುಲ ಯೂಟ್ಯೂಬ್ ಚಾನಲ್ ಎಲ್ಲರಿಗೂ ಸ್ವಾಗತವನ್ನು ಬಯಸ್ತಾ, ತುಂಬ ಜನ ಪ್ರಶ್ನೆಗಳನ್ನು ಕೇಳೋದಕ್ಕೆ ಬರುವಾಗ ಒಂದು ನಾನಾ ರೀತಿಯಾಗಿ ತಲೆಯಲ್ಲಿ ವಿಚಾರಗಳನ್ನು ಇಟ್ಕೊಂಡು ಬರುವಂಥದ್ದು. ಸೊ ಈಗ ನಮಗೊಬ್ಬರು ಫೋನ್ ಮಾಡ್ತಾರೆ, ಸರ್ ನಾವು ನಿಮ್ಮನ್ನು ನೋಡೋದಕ್ಕೆ ಬರ್ಬೋದಾ ಅಥವಾ ನೀವು ನಮಗೆ ಸಿಗ್ತೀರಾ ಅಂತ ಕೇಳ್ತಾರೆ. ಸೊ ನಾವಿಲ್ಲಿ ಏನು ಮಾಡ್ತೀವಿ, ಅವ್ರು ಬರ್ತಾರೆ ಅಂತ ಹೇಳ್ತೀವಿ, ಆದರೆ ಆ ಟೈಮನ್ನು ಕೊಟ್ಟಿರ್ತೀವಿ ನಾವು ಅವ್ರಿಗೆ, ಸರಿ ಬನ್ನಿ ನಾವು ಸಿಗ್ತೀವಿ ಅಂತ. ಆದರೆ ಆ ವ್ಯಕ್ತಿ ಇಲ್ಲಿಗೆ ಬರ್ತಾನ ಬರೋದಿಲ್ವಾ ಅನ್ನೋದು ನಮಗೆ ಗೊತ್ತಾಗಬೇಕು. ಈ ವ್ಯಕ್ತಿ ಬರ್ತಾನ ಬರೋದಿಲ್ವಾ ಅಂತ ಅಂದಾಗ ನಾವು 10 ಕವಡೆಗಳನ್ನು ತಗೊಂಡು, ಈಗ ಒಬ್ಬ ವ್ಯಕ್ತಿ ಇವತ್ತು ಇಲ್ಲಿಗೆ ಬರ್ತಾನೆ ಅಂತ ಒಂದು ಸೂಚನೆ ಇದೆ. ಸೊ ಅಥವಾ ಅವನು ಫೋನು ಮಾಡ್ಬೋದು, ಅಥವಾ ಏನಾದರೂ ಒಂದು ನನ್ನ ಡೈರೆಕ್ಟಾಗಿ ಮೀಟ್ ಮಾಡೋಕ್ಕೆ ಬರ್ತೀನಿ ಅಂತ ಅನ್ನುವಂಥವನಿಗೆ ಈ ಕವಡೆಯಿಂದ ನಾವು ಹೇಗೆ ಚೆಕ್ ಮಾಡೋದು? ಶ್ರೀ ಶನೇಶ್ವರ ಸ್ವಾಮಿಯೇ ನಮಃ, ಶ್ರೀ ಉರಿಮಸಣಿಕಮ್ಮ ದೇವಿಯೇ ನಮೋ ನಮಃ. ಸೊ ಆ ವ್ಯಕ್ತಿಗೆ ಬರ್ತಾನ, 2 4 6 ಬಂದಿರತಕ್ಕಂಥದ್ದು. ಖಂಡಿತವಾಗಿಯೂ ಆ ವ್ಯಕ್ತಿ ನಮಗೆ ಫೋನ್ ಆದರೂ ಮಾಡ್ಬೋದು ಅಥವಾ ಇಲ್ಲಿಗೆ ಬರಲೂಬಹುದು. ಸೊ ಈ ರೀತಿಯಾಗಿ ಒಂದೇ ಪ್ರಶ್ನೆಯಲ್ಲಿ ನಾವು ಒಂದು ಉತ್ತರವನ್ನು ನಾವು ತಿಳ್ಕೋಬಹುದು. ಸೊ ನಾನು ಮುಂದಿನ ವಿಡಿಯೋದಲ್ಲಿ ಒಂದು ದೇವಸ್ಥಾನಕ್ಕೆ ಏನು ನಾವು ಅಷ್ಟಮಂಗಳ ಪ್ರಶ್ನೆಯನ್ನು ಹಾಕೋದಕ್ಕೆ ಹೋಗ್ತಾ ಇದ್ದೀನಿ. ಸೊ ಅದು ಕಂಪ್ಲೀಟು ವಿಡಿಯೋವನ್ನು ಮಾಡಿ ನಿಮಗೆ ಅಪ್ಲೋಡ್ ಮಾಡ್ತೀನಿ. ಸೊ ಆವಾಗ ನಿಮಗೆ ಇದ್ರ ಬಗ್ಗೆ ಗೊತ್ತಾಗುತ್ತೆ. ಶ್ರೀ ಶನಿ ಮಹಾತ್ಮ, ಶ್ರೀ ಉರಿಮಸಣಿಕಮ್ಮ ಇಬ್ಬರೂ ಸಹಿತ ಎಲ್ಲ ಭಕ್ತಾದಿಗಳು ಒಳ್ಳೆಯದನ್ನು ಮಾಡಲಿ. ಎಲ್ಲರಿಗೂ ನಮಸ್ಕಾರ.